ಗಜಬಲ ಮಹಾಕಾಯಂ ನರ ನರ ನರಸಿಂಹ ಛಾಯಂ ಹರಿದಹ ದಹ ಉಗ್ರಂ ವೀರಂ.
Bigg Bossನಲ್ಲಿ ಹವಾ ಸೃಷ್ಟಿಸಿರೋ ಗಿಲ್ಲಿ ನಟನ ಯೂಟ್ಯೂಬ್ ಆದಾಯ ಎಷ್ಟು ಗೊತ್ತಾ? ನಲ್ಲಿ ಮೂಳೆಯಿಂದಲೇ ಸಖತ್ ಫೇಮಸ್ ಇವರು. ಬಿಗ್ ಬಾಸ್ನಲ್ಲಿ ಜನಪ್ರಿಯವಾಗಿರುವ ಗಿಲ್ಲಿ ನಟ ಅಲಿಯಾಸ್ ನಟರಾಜ್ ಮಂಡ್ಯದ ರೈತ ಕುಟುಂಬದ ಹಿನ್ನೆಲೆ ಉಳ್ಳವರು. ತಮ್ಮ ನಲ್ಲಿ ಮೂಳೆ ಕಾಮಿಡಿ ವಿಡಿಯೋಗಳಿಂದ ಯೂಟ್ಯೂಬ್ನಲ್ಲಿ ಪ್ರಸಿದ್ಧರಾದ ಇವರ ಯೂಟ್ಯೂಬ್ ಆದಾಯದ ಅಂದಾಜು ಲೆಕ್ಕಾಚಾರವನ್ನ ನಮ್ಮ ಬೇಬಿ ನ್ಯೂಸ್ ಸ್ಪೆಷಲ್ ಕಂಟೆಂಟ್ನಲ್ಲಿ ಹೇಳ್ತೀವಿ. ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಪಕ್ಕದಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ BB News Kannada Facebook, Insta page follow ಮಾಡಿ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಗಿಲ್ಲಿ ನಟನ ಹವಾ ಜೋರಾಗಿಯೇ ಇದೆ. ಇವರೇ ವಿನ್ನರ್ ಅಂತ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಮಂದಿ ಘೋಷಿಸಿಯೂ ಆಗಿದೆ. ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆಗಿ ಹೊರಕ್ಕೆ ಬಂದಿರೋ ಸ್ಪರ್ಧಿಗಳು ಹಾಗೂ ಹಿಂದಿನ ಸ್ಪರ್ಧಿಗಳ ಪೈಕಿ ಹಲವರು ಕೂಡ ಗಿಲ್ಲಿ ನಟನ ಹೆಸರನ್ನೇ ಹೇಳಿದ್ದಾರೆ. ಕಾಮಿಡಿಯ ಮೂಲಕವೇ ಜನಮನ ಗೆದ್ದಿರೋ ಗಿಲ್ಲಿ ನಟನ ರಿಯಲ್ ಹೆಸರು ನಟರಾಜ್. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಡದಪುರದ ರೈತಾಪಿ ಕುಟುಂಬದವರು ಇವರು. SSLC ಬಳಿಕ 2 ವರ್ಷಗಳ ITI course ಮುಗಿಸಿ ಯೂಟ್ಯೂಬ್ ಶುರು ಮಾಡಿ ಅಲ್ಲಿಂದಲೇ ಜನಪ್ರಿಯವಾದವರು. ಊರಿನ ಜನರನ್ನೆಲ್ಲ ಒಟ್ಟುಗೂಡಿಸಿ ಕಾಮಿಡಿ ಸ್ಕೆಚ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದ ಇವರ ನಲ್ಲಿ ಮೂಳೆ ಸಖತ್ ಫೇಮಸ್ ಆಗಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದು ರಿಯಾಲಿಟಿ ಶೋಗೂ ಅವಕಾಶ ಸಿಕ್ಕು ಈಗ ಬಿಗ್ ಬಾಸ್ ವರೆಗೂ ಹೋಗಿದ್ದಾರೆ. ಗಿಲ್ಲಿ ನಟ ಹಾಕಿರುವ ವಿಡಿಯೋ ಇತ್ಯಾದಿಗಳ ಲೆಕ್ಕಾಚಾರದ ಆಧಾರದ ಮೇಲೆ ಇವರ ಯೂಟ್ಯೂಬ್ ಆದಾಯದ ಕುರಿತು ಅಂದಾಜು ವಿವರವನ್ನ ಹೇಳ್ತೀವಿ ಕೇಳಿ. ಇವರ ಚಾನೆಲ್ನಲ್ಲಿ 2.34 ಲಕ್ಷ ಜನ ಚಂದಾದಾರರು ಇದ್ದಾರೆ. 14 ವಿಡಿಯೋ ಅಪ್ಲೋಡ್ ಮಾಡಲಾಗಿದೆ. ಇವರ ಸೋಷಿಯಲ್ ಮೀಡಿಯಾದಲ್ಲಿ ಹಲವು ವಿಡಿಯೋಗಳು ಇದ್ರೂ ಅವುಗಳನ್ನೆಲ್ಲ ಗಿಲ್ಲಿ ನಟ ನಿರ್ದೇಶಿಸಿರೋದು. ಈ ಲೆಕ್ಕಾಚಾರ ಗಿಲ್ಲಿ ನಟ ಶೇರ್ ಮಾಡಿರುವ ವಿಡಿಯೋಗಳ ಸಂಪಾದನೆಯ ಲೆಕ್ಕಾಚಾರವಾಗಿದೆ. ಇವರ ವಿಡಿಯೋ ಡ್ಯೂರೇಷನ್ 8ರಿಂದ 12 ನಿಮಿಷಗಳು ಇವೆ. ಮನೋರಂಜನಾ ಕ್ಯಾಟಗರಿಗೆ ಸೇರಿವೆ. ಇದನ್ನೆಲ್ಲ ಪರಿಗಣನೆಗೆ ತೆಗೆದುಕೊಂಡ್ರೆ ಇವರ 1 ಲಕ್ಷ ವ್ಯೂಸ್ಗೆ 50,000 ರೂಪಾಯಿ ಸಿಗುತ್ತದೆ. ಯಾಕಂದ್ರೆ 1,000 ವ್ಯೂಸ್ಗೆ ಸಿಗೋದು 50 ರೂಪಾಯಿಗಳು. ಗಿಲ್ಲಿ ನಟನ ಇದುವರೆಗಿನ ವಿಡಿಯೋಗಳ ವೀಕ್ಷಣೆ 37.33 ಮಿಲಿಯನ್ ಆಗಿರುವ ಕಾರಣ 18,66,000 ರೂಪಾಯಿಗಳನ್ನ ಅಂದಾಜು ಗಳಿಸಿದ್ದಾರೆ ಅಂತ ಹೇಳಬಹುದು.